ಲಕ್ಷ್ಮೇಶ್ವರ: ಪ್ರತಿ ವರ್ಷ ನಡೆದುಕೊಂಡು ಬರುತ್ತಿರುವ ಹೋಳಿ ಹಬ್ಬದ ರಂಗಪಂಚಮಿ ಹಬ್ಬವು ಶುಕ್ರವಾರ ಬರುವ ಕಾರಣ ಶುಕ್ರವಾರ ಸಂತೆಯ ದಿನವಾಗಿದ್ದರಿಂದ ಗ್ರಾಮೀಣ ಪ್ರದೇಶದಿಂದ ಬರುವ ವ್ಯಾಪಾರಸ್ಥರಿಗೆ ಸಾರ್ವಜನಿಕರಿಗೆ ಸಮಸ್ಯೆ ಆಗಬಾರದು ಎಂಬ ಉದ್ದೇಶದಿಂದ ಶುಕ್ರವಾರದ ಬದಲಾಗಿ ಮಾರ್ಚ್ ಮೂವತ್ತು ಶನಿವಾರದಂದು ರಂಗ ಪಂಚಮಿ ಆಚರಿಸಲು ತೀರ್ಮಾನಿಸಲಾಗಿದ್ದು ಪಟ್ಟಣದ ಎಲ್ಲ ಜನತೆ ಶನಿವಾರದಂದು ರಂಗ ಪಂಚಮಿ ಆಚರಿಸಬೇಕು ಎಂದು ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ ಅವರು ಪಟ್ಟಣದ ಸಮಸ್ತ ಜನತೆಗೆ ತಿಳಿಸಿದ್ದಾರೆ. ಈ ಕುರಿತು ಪುರಸಭೆಯಲ್ಲಿ ಸೋಮವಾರ ಮಾಹಿತಿ ನೀಡಿದ ಅವರು ಸೋಮವಾರ ದಿನ ಹುಣ್ಣಿಮೆ ಆಗಿದ್ದರಿಂದ ಮುಂದೆ ಐದು ದಿನ ಶುಕ್ರವಾರವಾಗುತ್ತದೆ.
ಮೊದಲನೇದಾಗಿ ಲಕ್ಷ್ಮೇಶ್ವರ ಪಟ್ಟಣದ ಸಾರ್ವಜನಿಕರಿಗೆ ತಿಳಿಪಡಿಸುವುದೇನೆಂದರೆ, ಪ್ರತಿ ವರ್ಷ ಎಂದಿನಂತೆ ರಂಗಪಂಚಮಿ ಶುಕ್ರವಾರ ಬಂದಿರುವುದರಿಂದ ಶುಕ್ರವಾರ ಬೇರೆ ಬೇರೆ ಕಡೆಯಿಂದ ರೈತರು ಶುಕ್ರವಾರ ಸಂತೆಯನ್ನು ಆಚರಿಸ ಶುಕ್ರವಾರ ಸಂತೆಗೋಸ್ಕರ ಲಕ್ಷ್ಮೇಶ್ವರಕ್ಕೆ ಪಟ್ಟಣಕ್ಕೆ ಬರ್ತಾರೆ.
ಶುಕ್ರವಾರ ಸಂತೆ ಇರುವುದರಿಂದ ವ್ಯಾಪಾರಸ್ಥರಿಗೆ ಸಾರ್ವಜನಿಕರಿಗೆ ಸಮಸ್ಯೆಯಾಗಬಾರದು ಎಂಬ ಉದ್ದೇಶದಿಂದ ಮಾ ವಿದ್ಯಾರ್ಥಿಗಳಿಗೆ ಮಾರ್ಚ್ ಮೂವತ್ತು ಶನಿವಾರದಂದು ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ರಂಗ ಪಂಚಮಿ ಆಚರಿಸಬೇಕು ಹಾಗೂ ಆರೋಗ್ಯಕ್ಕೆ ಹಾನಿಕಾರ ಉಂಟುಮಾಡುವ ಕೆಮಿಕಲ್ ಬಣ್ಣಗಳನ್ನು ಬಳಸದೆ ಒಣ ಬಣ್ಣವನ್ನು ಬಳಸಿ ರಂಗ ಪಂಚಮಿಯನ್ನು ಆಚರಿಸಬೇಕು ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆದಿರುವುದರಿಂದ ಪರೀಕ್ಷೆಗೆ ತೆರಳುವ ವಿದ್ಯಾರ್ಥಿಗಳಿಗೆ ಬಣ್ಣ ಹಚ್ಚಿ ಯಾವುದೇ ತೊಂದರೆ ನೀಡಬಾರದು ಹಾಗೂ ಚುನಾವಣೆಯ ನೀತಿ ಸಂಹಿತೆ ಜಾರಿ ಇರುವುದರಿಂದ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ನೀಡದೆ ಶಾಂತಿಯಿಂದ ರಂಗ ಪಂಚಮಿಯನ್ನು ಆಚರಿಸಬೇಕು ಎಂದು ತಿಳಿಸಿದ್ದಾರೆ.
ಅದಕ್ಕೋಸ್ಕರ ಶುಕ್ರವಾರದಂದು ರಂಗಪಂಚಮಿ ಆಗೋದ್ರಿಂದ ಅಹಿತಕರ ಘಟನೆಗಳು ಸಂಭವ ಇರ್ತದೆ. ಅದಕ್ಕೋಸ್ಕರ ನಾವು ಶುಕ್ರವಾರ ಬದಲಾಗಿ ಶನಿವಾರ ರಂಗಪಂಚಮಿಯನ್ನು ಆಚರಣೆ ಮಾಡೋದ್ರಿಂದ ಯಾವುದೇ ಅಹಿತಕರ ಘಟನೆಗಳಾಗದಂತೆ ಕ್ರಮವಹಿಸ್ಬೋದು. ಅದೇ ರೀತಿಯಾಗಿ ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ಲಕ್ಷ್ಮೇಶ್ವರದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಕೂಡ ಏನು ಮಾಡ್ತಾರೆ, ಯಾವುದೇ ರೀತಿ ಕೆಮಿಕಲ್ ಯುಕ್ತ ಬಣ್ಣವನ್ನು ಯಾರು ಕೂಡ ನೀವು ಆಡಬೇಡಿ.
ಅಲ್ತಾಫ್ ಹವಾಲ್ದಾರ, ನಮ್ಮ ಲಕ್ಷ್ಮೇಶ್ವರ.
ಅದರಿಂದ ಅಹಿತಕರ ಘಟನೆ ಆಗುವಂಥ ಸಂಭವ ಇರ್ತದೆ. ಅದಕ್ಕೋಸ್ಕರ ದಯವಿಟ್ಟು ಈ ಚೆನ್ನಾಗಿ ರಂಗಪಂಚಮಿ ಮುಂದೆ ಯಾವುದೇ ರೀತಿ ಸ ಘಟನೆಗಳಾಗದಂತೆ ರಂಗಪಂಚಮಿನ ಹಬ್ಬವನ್ನು ಆಚರಣೆ ಮಾಡಬೇಕಂದ್ರೆ ಲಕ್ಷ್ಮೇಶ್ವರ ಪಟ್ಟಣದ ಸಾರ್ವಜನಿಕರಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಓಕೆ.